ಪದ್ಮಾವತೆ ರಕ್ಷಣೆ ಮಾಡಿಕೊಡೆ ದೇವಿ. ಮಾಂ ತಾಯ ಪದ್ಮೆ, ಮಾಂ ತಾಯ ಪದ್ಮೆ, ಮಾಂ
ನಮಸ್ಕಾರ ಸ್ನೇಹಿತರೆ, Nammuru Namma jana ಚಾನೆಲ್ಗೆ ಸ್ವಾಗತ. ಈ ಅಮ್ಮನವರಿಗೆ ಬಳೆ ಹರಕೆ ಹೊತ್ತುಕೊಂಡರೆ ಸಾಕು, ನಿಮ್ಮ ಹರಕೆ ನೂರಕ್ಕೆ ನೂರು ನೆರವೇರುತ್ತದೆ. ನಂಬಿ ಬಂದ ಭಕ್ತರನ್ನು ಈ ಅಮ್ಮ ಎಂದಿಗೂ ಕೈ ಬಿಡುವುದಿಲ್ಲ ಎಂಬುದು ಲಕ್ಷಾಂತರ ಭಕ್ತರ ನಂಬಿಕೆ. ಆ ಅಮ್ಮನವರೇ ವಡನಬೈಲಿನಲ್ಲಿ ನೆಲೆ ನಿಂತಿರುವ ಬಳೆಪದ್ಮಾವತಿ ಅಮ್ಮನವರು. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ವಿಶ್ವವಿಖ್ಯಾತ ಜೋಗ ಜಲಪಾತದಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ಅಂತರದಲ್ಲಿ ದಟ್ಟ ಕಾಡಿನ ಪ್ರಶಾಂತ ಸ್ಥಳದಲ್ಲಿ ನೆಲೆ ನಿಂತಿದ್ದಾಳೆ. ಈ ದೇವಸ್ಥಾನ ಜೈನ ಪರಂಪರೆಯನ್ನು ಹೊಂದಿದ್ದು ಚತುರ್ಮುಖ ಬಳೆಪದ್ಮಾವತಿ ಅಮ್ಮನವರ ದೇವಸ್ಥಾನ. ಪದ್ಮಾವತಿ ಅಮ್ಮನವರ ಹೊಸ ಬಸದಿ, ಏಳು ಹೆಡೆಯ ಮುಕ್ತಿನಾಗ, ನಾಗರಕಲ್ಲು, ಕ್ಷೇತ್ರಪಾಲ, ಭೂತರಾಜ ಸ್ವಾಮಿ ಜೊತೆಗೆ ಭಗವಾನ್ ಪಾರ್ಶ್ವನಾಥರ ಬೃಹತ್ ಮೂರ್ತಿ, ಯಕ್ಷದೇವಿ, ಚೌಡಿ ದೇವತೆಗಳು ಈ ಕ್ಷೇತ್ರದಲ್ಲಿವೆ. ಈ ಪದ್ಮಾವತಿ ಅಮ್ಮನವರ ಮೂಲಸ್ಥಾನ ಹೆಬ್ಬೈಲು ಗ್ರಾಮ. ಲಿಂಗನಮಕ್ಕಿ ಜಲಾಶಯ ನಿರ್ಮಾಣವಾದಾಗ ಹೆಬ್ಬೈಲು ಗ್ರಾಮ ಸ್ಥಳಾಂತರವಾದಾಗ ಪದ್ಮಾವತಿ ಅಮ್ಮನವರು ವಡನಬೈಲಿನಲ್ಲಿ ನೆಲೆಗೊಂಡಳು. ಸುಮಾರು ಹನ್ನೆರಡು ಅಡಿ ಹುತ್ತದಲ್ಲಿ ಪದ್ಮಾವತಿ ನೆಲೆಸಿದ್ದಾಳೆ. ಚತುರ್ಮುಖ ದೇವತೆಯಾದ ಪದ್ಮಾವತಿ ಅಮ್ಮನವರ ದರ್ಶನವನ್ನು ನಾಲ್ಕು ದಿಕ್ಕಿನಿಂದ ಪಡೆಯಬಹುದಾಗಿದೆ. ಭಕ್ತರು ಹರಕೆ ಹೊತ್ತು ಅಮ್ಮನವರಿಗೆ ಬಳೆಗಳನ್ನು ಅರ್ಪಿಸುತ್ತಾರೆ. ಹೀಗಾಗಿ ಬಳೆ ಪದ್ಮಾವತಿ ಅಮ್ಮನವರು ಎಂಬ ಹೆಸರಿನಿಂದ ಪ್ರಖ್ಯಾತಗೊಂಡಿದ್ದಾಳೆ. ದಿನನಿತ್ಯ ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ಸಂಜೆ ಅಮ್ಮನವರಿಗೆ ಪೂಜೆ ನಡೆಯುತ್ತದೆ. ನಾಗದೋಷ ಪರಿಹಾರ, ಕುಂಕುಮಾರ್ಚನೆ, ಅಭಿಷೇಕ, ಕ್ಷೀರಾಭಿಷೇಕ ಸೇರಿದಂತೆ ಅನೇಕ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಮಹಾಮಾತೆ ಪದ್ಮಾವತಿ ದೇವಿಯ ಆಶೀರ್ವಾದ ಪಡೆಯಲು ನಿತ್ಯ ಸಾವಿರಾರು ಸಂಖ್ಯೆ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ತಮ್ಮ ಹರಕೆಯನ್ನು ಅಮ್ಮನವರಿಗೆ ಒಪ್ಪಿಸುತ್ತಾರೆ. ದೇವಸ್ಥಾನದಲ್ಲಿ ಅನ್ನದಾಸೋಹ ನಿರಂತರವಾಗಿರುತ್ತದೆ. ಅಮ್ಮನವರ ದರ್ಶನ ಪಡೆದರೆ ಸಾಕು, ನಮ್ಮ ಅನಿಷ್ಟಗಳೆಲ್ಲ ದೂರವಾಗುತ್ತವೆ, ನೆಮ್ಮದಿ ಶಾಂತಿ ನೆಲೆಗೊಳ್ಳುತ್ತವೆ ಎಂಬುದು ಭಕ್ತರ ನಂಬಿಕೆಯಾಗಿದೆ.
ಪ್ರಕೃತಿಯ ಮಡಿಲಲ್ಲಿರುವ ಅಮ್ಮನವರ ದೇವಸ್ಥಾನ ಮಾಲಿನ್ಯದಿಂದ ದೂರವಿದ್ದು ಸ್ವಚ್ಛ ಸುಂದರವಾಗಿದೆ. ಒಮ್ಮೆ ಇಲ್ಲಿಗೆ ಬಂದರೆ ಇನ್ನೊಮ್ಮೆ ಬರಬೇಕು ಎನ್ನುವಂತಹ ಪ್ರಶಾಂತ ಪರಿಸರ ಇಲ್ಲಿಯದು.
ಬೈಲು ಎಂಬ ಒಂದು ಹಳ್ಳಿ. ಈಗ ಲಿಂಗನಮಕ್ಕಿ ಅಣೆಕಟ್ಟು ಎಲ್ಲಿ ನಾವು ಕಟ್ಟಿದ್ದೇವೋ ಅಲ್ಲಿಯೇ ಈ ಪದ್ಮಾವತಿ ವಾಸಸ್ಥಾನ, ಅಂದರೆ ಬಳೆ ಪದ್ಮಾವತಿ ಎಂದು ಕರೆಯಲಾಗುವುದು ಈ ಅಮ್ಮನಿಗೆ. ಅಲ್ಲಿಂದ ಇಲ್ಲಿ ಮತ್ತು ಸ್ಥಳಾಂತರಿಸಲಾಗಿ ವಡನ ಬೈಲಿಗೆ ತರಲಾಯಿತು. ವಡನ ಬೈಲದಲ್ಲಿ ಆ ಅಮ್ಮನ ಮೂರ್ತಿಯನ್ನು ಸ್ಥಾಪಿಸಿದ ನಂತರ ಆಗ ಆ ಅಮ್ಮನ ಆಶೀರ್ವಾದವೋ ಅಥವಾ ಅಮ್ಮನ ಪವಾಡವೋ ಎಂಬಂತೆ ಹುತ್ತವು ತನ್ನಿಂದ ತಾನೇ ಅಲ್ಲಿ ಬೆಳೆಯಿತು. ಬೆಳೆದು ದೊಡ್ಡ ಜನಸಾಗರವೇ ಬರುವಂತೆ ಆಯಿತು ಆ ತಾಯಿಯ ದರ್ಶನಕ್ಕೆ. ಆ ತಾಯಿಗಾಗಿ ಹಂಬಲಿಸುವವರು ತಮ್ಮ ಹರಕೆಯನ್ನು ಕೂಡ ಇಲ್ಲಿ ಸಲ್ಲಿಸುವರು. ಬಳೆಗಳು ಬಳೆಗಳು ಅಂದರೆ ಹೆಣ್ಣಿಗೆ ಒಂದು ಗೌರವದ ಒಂದು ಸಂಕೇತ. ಇಲ್ಲಿ ಸರ್ಪದ ಒಂದು ಮೂರ್ತಿಯೂ ಕೂಡ ಇದೆ. ಬಳೆ ಪದ್ಮಾವತಿಯ ಅಮ್ಮನವರ ದೇವಸ್ಥಾನ ತುಂಬ ಪ್ರಸಿದ್ಧವಾಗಿದೆ. ಇಲ್ಲಿ ಪ್ರಸಾದ ಹಾಗೂ ರೂಮುಗಳು ಎಲ್ಲವೂ ಉಂಟು. ಆ ದೇವಿಯ ಹರಕೆ ಒಂದು ಸಲ ನಾವು ಹರಕೆ ಸಲ್ಲಿಸಿದರೆ ಸಾಕು, ನಮ್ಮ ಜನ್ಮ ಸಾರ್ಥಕವಾಗುವುದು. ಹಾಗೂ ಮನೆಯಲ್ಲಿರುವ ಎಲ್ಲರಿಗೂ ಸುಖ ಭೋಗ ಹಾಗೂ ಸಂಪತ್ತು, ನಮ್ಮ ಇಚ್ಛಾ ಪ್ರವೃತ್ತಿಗಳು ಎಲ್ಲವೂ ಈ ತಾಯಿಯಲ್ಲಿ ಈಡೇರುತ್ತವೆಂದು ಎಲ್ಲರ ನಂಬಿಕೆಯಾಗಿದೆ. ಧನ್ಯವಾದಗಳು.